ನೋಡಿ ಸರ್, ನಾನು ಸಿನಿಮಾ ಬಿಡ್ತಾ ಇದ್ದೀನಿ, ಯಾಕೆಂದ್ರೆ ನನ್ನ ಪರ್ಸನಲ್ ಲೈಫು ಡ್ಯಾಮೇಜ್ ಆಗೋ ಮಟ್ಟಕ್ಕೆ ಬಂದಿದೆ. ಇದು ತೀರಾ ಪರ್ಸನಲ್ ಮಾತಾಡಬಾರ್ದಾಗಿತ್ತು, ಬಟ್ ಅದಕ್ಕೆ ಬಂದಿದ್ದೀನಿ ಸರ್. ಸಿನಿಮಾ ಬಿಡೋ ಮಟ್ಟಕ್ಕಾಗಿದೆ. ನಾನು ಬೆಂಗಳೂರು ಬಿಟ್ಟು ಹೋಗ್ತಾ ಇದ್ದೀನಿ. ಈಗ ಒಪ್ಕೊಂಡ್ರೆ ಕೊಕೇನ್ ಸಿನಿಮಾ ಮುಗಿಸಿ ರಿಲೀಸ್ ಡೇಟ್ ಅನೌನ್ಸ್ ಮಾಡಿ ಹೊರಟ್ಬಿಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ನಾನು ಹೊರಡ್ತೀನಿ, ಅಲ್ಲಿಂದ ಫಾಲೋ ಅಪ್ ಮಾಡ್ತೀನಿ ಸರ್. ನಾನೇ ಊರು ಬಿಡ್ತಾ ಇದ್ದೀನಿ ಮೇಲೆ ಯಾರಿಗೆ ಹೆದರ್ಕೊಂಡು ಏನ್ ಮಾಡ್ಬೇಕು ಸರ್? ತುಂಬಾ ಡ್ಯಾಮೇಜ್ ಆಗೋಯ್ತು, ಮನೆಯವ್ರು ಹೆದರು ಬಿಟ್ಟಿದ್ದಾರೆ, ಇದು ಕನ್ಫರ್ಮ್ ಸರ್. ಆ ಕಾರಣಕ್ಕೆ ಎಲ್ಲಾ ಫ್ಯಾನ್ ಪೇಜಸ್ ಡಿಲೀಟ್ ಆಗ್ಬೇಕು ಸರ್. ಫೇಕ್ ಪ್ರೊಪಗಂಡ ಹರಡಿಸ್ತಾ ಇದಾರಲ್ಲ, ಅತ್ಲಾಗೆ ಅವ್ನು ಕುಡ್ಕೊಂಬಂದ ಹಂಗ್ ಮಾಡ್ದ, ಬೇರೆಯವ್ರಿಗೆಲ್ಲ ಟ್ರಾಲ್ ಮಾಡಕ್ ಇಟ್ಕೊಂಡಿದ್ರಲ್ಲ, ಆ ಪೇಜಸ್ ಎಲ್ಲ ಡಿಲೀಟ್ ಆಗಬೇಕು. ಅದಾಗದೇ ಇರೋದಕ್ಕೆ ಇವತ್ತು ಅಸಾಲ್ಟ್ ಈ ಮಟ್ಟಕ್ಕೆ ಆಗೋದು ಬಂದಿರೋದು. ಸೊ ಆ ಪೇಜಸ್ ಎಲ್ಲ ಡಿಲೀಟ್ ಆಗಬೇಕು. ಅದ್ರ ಹಿಂದೆ ಯಾರು ನಿಂತ್ಕೊಂಡು ಮಾಡಿಸ್ತಾ ಇದಾರೆ ಆ ಮನುಷ್ಯನಿಗೆ ಬಿಸಿ ಮುಟ್ಬೇಕು. ಮೂರನೇದು, ಹೀರೋ ಇಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ಸರ್. ಯಾಕಂದ್ರೆ ಅವ್ರು ಬ್ಯಾರಿಕಲ್ ಇದ್ದವ್ರು ಮಾಡಿರೋದ್ರಿಂದ ಅವ್ರು ಬಂದು ಕೊಡ್ಬೇಕು. ಒಂದ್ ವಾರದಿಂದ ಸಾಲ್ವ್ ಆಗುತ್ತೆ ಅನ್ನೋ ತರ ತುಂಬಾ ಟ್ರೈ ಮಾಡಿದೆ, ಅವ್ರು ಮಾಡ್ಲಿಲ್ಲ ಸರ್. ಅವ್ರಿಗೇನು ಅಂದ್ರೆ ಅವ್ರದ್ದೊಂದು ಸ್ಟೈಲ್ ಶುರು ಆಗ್ಬಿಡಿದೆ. ಎಲ್ಲಿ ಬಂದ್ರು ನಂಗೆ ಮೈಕ್ ಹಿಡಿತಾರೆ, ಕ್ಯಾಮ್ರಾ ಹಿಡಿತಾರೆ, ನಾನು ಬಂದಿದ್ದೆ ಇದು, ನನ್ ಕೆಮ್ಮಿದ್ರು ಸೌಂಡ್ ಆಗುತ್ತೆ, ನನ್ನಿಂದ ಯಾರು, ನಿಮ್ಮಿಂದಲ್ಲ ಸರ್, ನಿಮ್ಮಿಂದ ಯಾರಿಗೆ ಸರ್ ಮೀಡಿಯಾಗೆ ಸೌಂಡ್ ಆಗ್ಬಾರ್ದು ಅಂತ ಹೆಂಗ ಆಸೆ ಪಡ್ತೀನಿ, ನಿಮ್ಮಿಂದ ತೊಂದರೆ ಆಗ್ಬಾರ್ದು ಸರ್. ನಿಮ್ ಬ್ಯಾರಿಕಲ್ ಇದ್ದವ್ರು ಮಾಡೋ ಅಲ್ಲ. ಇವ್ರು ಒಂದು ಪ್ರಶ್ನೆ ಲಾಸ್ಟ್ ಕೇಳೋದು, ಚುಚ್ಚೋಗ್ ಬಂದಿದ್ದಕ್ಕಲ್ವಂದ್ರೆ ಒಬ್ಬ ಮನುಷ್ಯ ಇಷ್ಟೊಂದು ಅಗ್ರೆಸಿವ್ ಆಗಿ ಮಾತಾಡ್ತಾ ಇರೋದು, ಅದೊಂದು ಯಾರು ಅರ್ಥ ಮಾಡ್ಕೊಳ್ಳಿ ಜನಗಳೇ ದಯವಿಟ್ಟು. ಚುಚ್ಚೋ ಮಟ್ಟಕ್ಕೆ ಬಂದಿದ್ದಕ್ಕೆ ಇಷ್ಟು ಕೋಪದಲ್ಲಿ ಮಾತಾಡ್ತಾ ಇರೋದು. ನೀವು ವಿಗ್ ಹಾಕತ್ತಿರೋ, ಚಡ್ಡಿ ಹಾಕತ್ತಿರೋ, ಯಾವನಿಗೆ ಗೊತ್ತು, ಯಾವನಿಗೆ ಬೇಕದು? ನೀವು ಚುಚ್ಚೋಗ್ ಬಂದಿದ್ದಕ್ಕ, ನಿಮ್ಮ ಕಡೆ ಒಂದ್ ಬಂದಿದ್ದಕ್ಕೆ, ನಿಮ್ಮ ಸೆಲ್ಲಲ್ಲಿ ಇದ್ದೊಂದು ಚುಚ್ಚೋಗ್ ಬಂದಿದ್ದಕ್ಕೆ ಇಷ್ಟೊಂದು ಮಾತಾಡ್ತಾ ಇರೋದು. ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ, ತಲೆ ಇದ್ರೆ ಇಟ್ಕೊಳ್ಳಿ, ಅರ್ಥ ಆಯ್ತಾ? ನಾನು ಊರು ಬಿಡ್ತಾ ಇದೀನಿ ಮೇಲೆ ಬದನೆಕಾಯಿ ತೊಟ್ಟು ಯಾವ ಮಗನ್ ಯಾವ ಸ್ಟಾರ್ಗೆ ಏನಕ್ಕೆ ಎದುರ್ಕೋಬೇಕು ನಾನು, ಯಾವ ನೀನು, ಅರ್ಥ ಆಯ್ತಾ? ಇದ್ರ ಜೊತೆಗೆ ನಿಮ್ಮ ಹೀರೋ ಜೊತೆ ಸೆಲ್ಲಲ್ಲಿ ಇದ್ದವರು ಪ್ರಾಣ ಬೆದರಿಕೆ ಹಾಕಿಂದ ನಿಮ್ಮನ್ನ ಯಾರು ಪ್ರಶ್ನೆ ಮಾಡಬಾರ್ದಾ? ಅಂದ್ರೆ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇರೋದು ಯಾಕಂದ್ರೆ ಆ ಹೀರೋ ಜೊತೆಲಿ ಇದ್ದವರು, ಬ್ಯಾರಿಕಲ್ಲಿ ಇದ್ದವರು ಚುಚ್ಚೋಕೇನ್ ಬಂದಿದ್ದಕ್ಕೆ ನಿಮ್ಮನ್ನ ನಾನು ಪ್ರಶ್ನೆ ಮಾಡ್ತಾ, ನೀವು ಇಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡಿ, ಕೊಟ್ಟು ಹೋಗ್ಬೇಕು. ಆಗಲ್ಲ ಅನ್ಬಿಟ್ರೆ ನಾವು ಉಪವಾಸ ಅದಕ್ಕೆ ಮಾಡ್ತಾ ಕೂತಿರೋದು. ನಾನು ಸಿನಿಮಾ ಬಿಟ್ಟು ಊರ್ಗೆ ಹೋಗ್ತಾ ಇದ್ದೀನಿ, ಬೇರೆಯವ್ರಿಗೆ ಅಟ್ಲೀಸ್ಟ್ ಇಂಡಸ್ಟ್ರಿ ಉಪಯೋಗ ಆಗ್ಲಿ, ಈ ದೌರ್ಜನ್ಯಗಳು ನಿಲ್ಲಲಿ, ಎಲ್ಲಾ ಪೇಜಸ್ಸು ಡಿಲೀಟ್ ಆಗಬೇಕು, ಇದು ಮೋಸ್ಟ್ ಇಂಪಾರ್ಟೆಂಟ್. ಇನ್ನೊಂದೇನಂದ್ರೆ ನಿಮ್ಮ ಸೈಲೆನ್ಸ್ ನೀವು ಉತ್ತರ ಕೊಡ್ಬೇಕು. ಎಲ್ಲ ನೋಡಿ ಮಜಾ ತಗೋತಾ ಇದಿರಲ್ಲ ಹೀರೋ, ಎಲ್ಲಾ ಮಜಾ ತಗೋತಿರಲ್ಲ, ಅವರೆಲ್ಲರಿಗೂ ಬಿಸಿ ಮುಟ್ಟಿಸ್ಬೇಕು. ನೀವು ವಿಡಿಯೋ ಮಾಡಿ ಹೇಳ್ಬೇಕು, ಇನ್ಮೇಲೆ ಯಾವ ಕಲಾವಿದ್ರು ವಿಚಾರಕ್ಕೆ ಹೋಗ್ಬಾರ್ದು. ನಂದೇ ಸುಟ್ಟೋಗೈತಪ್ಪ, ಅರ್ಕೊಂಡ್ ಸುಟ್ಟೋಗೈತೆ, ನಂದೇ 150 ಸಮಸ್ಯೆ ಐತೆ, ಮುಚ್ಕೊಂಡ್ ಕೂತ್ಕೊಂಡ್ರು ನನ್ನ ಹೆಸರು ಹಾಳು ಮಾಡ್ಬಿಟ್ಟು ನನ್ಗೆ ಯಾವ ಫ್ಯಾನ್ ಪೇಜು ಬೇಡ, ಇರೋ ಕೇಸಿಂದ ಹೊರಗಡೆ ಬಂದು ಆರಾಮಾಗಿರ್ತೀನಿ ಅಂತ ನೀವು ಕೂತ್ಕೊಂಡು ಹೇಳ್ಬೇಕು. ಇದನ್ನ ಕ್ಲಾಸ್ ಆಗಿ ಹೇಳಿ, ಆಗಲ್ವಾ ಇನ್ಮೇಲೆ ಯಾರ ವಿಚಾರಕ್ಕೂ ಹೋಗ್ಬಾರ್ದು. Ashwini madam, Sudeep, Darshan sir, Sudeep, Ganesh ಅವರು, ಯಶ್ ಅವರು, ಸ್ಪೆಷಲಿ ಶಿವಣ್ಣ ಅವರು, ಧ್ರುವ ಅವರು, ಇನ್ಯಾವ ಕಲಾವಿದರು, ಧನಂಜಯ ಅವರು, ಯಾರು ಕಲಾವಿದ್ರು ಯಾರ್ಯಾರಿದ್ದಾರೆ ಎಲ್ಲಾ ಕಲಾವಿದರು, ಯಾವ್ರಿಗೂ ರಮ್ಯಾ ಅವರು specially, I respect Ramya ma'am. ಇನ್ನೊಂದು ವಿಚಾರ ಹೇಳ್ತೀನಿ, ಅದೇನೋ ಅಮ್ಮ ಸಿನಿಮಾ ನಿಲ್ಸಿ ರಮ್ಯಾ ಅವರು 13 ವರ್ಷ ಆಗಿದೆ ಸಿನಿಮಾ ಆಕ್ಟಿಂಗ್ ಅಂತ, ಇವತ್ತಿಗೂ ಅವ್ರನ್ನ ಸ್ಯಾಂಡಲ್ವುಡ್ ಕ್ವೀನ್ ಅಂತಾರೆ. ಅವ್ರನ್ನ ನಿಮ್ಮ ಕಡೆಯವ್ರು ಅಷ್ಟೆಲ್ಲ ಅಶ್ಲೀಲ ಮಾಡೋದು, ಅದಕ್ಕೆ ದಾಖಲೆ ಏನು, ಸಾಕ್ಷಿ ಏನು ಅಂತ ಕೇಳ್ತಾರೆ. ಕಾಮನ್ ಸೆನ್ಸ್ ಅವ್ರು ಬೇಡ ಕೇಳೋರ್ಗಾರುವೆ. ನಿಮ್ಗೊಂದು ಲಾಸ್ಟ್ ಪ್ರಶ್ನೆ ಕೇಳ್ತೀನಿ, ಕೇಳಿಸ್ಕೊಳ್ಳಿ. ಅವರು ಈಗಲೂ ರಮ್ಯಾ ಅವ್ರು ಹಾಕೊಂಡ್ರ ಚಪ್ಪಲಿನ ಒಂದು ಹರಾಜಿಗೆ ಅಂತ ಹಾಕ್ಬಿಟ್ಟು ಒಂದು ಒಳ್ಳೆ ಕೆಲಸ ಕೊಡ್ತೀನಿ, ಇವತ್ತು 2ರಿಂದ 5 ಲಕ್ಷಕ್ಕೆ ಕೊಡ್ತಾರೆ. ಅದು ರಮ್ಯಾ ಅವ್ರ ಕ್ರೇಜ್. ಅವ್ರನ್ನ ತಗೊಂಡು ಚುಚ್ಬಿಡ್ತೀನಿ, ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ನೀನ್ ಇದಕ್ ಬಂದಿದ್ದೆ, ದತ್ತಲ್ಲಿ ಇದು ಮಾಡ್ಕೊಂಡೆ, ಎಲ್ಲ ಬೇಡ ಸರ್. ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳ್ತೀನಿ, ನಿಮ್ದೇನಿದೆಯೋ ಕೆಲಸ ನೋಡ್ಕೊಂಡೋಗಿ, ಮಾಫಿಯಾ ನಡ್ಸೋದೆಲ್ಲ ನಡೆಸ್ಬಾರ್ದು. ನಾನೇ ಊರ್ಗೋಯ್ತೇನೆ ಬದನೆಕಾಯಿ ತುಟ್ಟು, ನಿಮ್ಗೆ ಯಾಕೆ ಸರ್ ಎದುರ್ಕೋಬೇಕು?
ಹೇಳಿ ಸರ್.
ಇದುವರೆಗೆ ಹೇಳ್ತಾ ಇದ್ರಿ ಯಾವ ನನ್ನ ಮಗನ ನಾನು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿ, ಈಗ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಿ ನಾನು ಬೆಂಗಳೂರು ಬಿಟ್ಟು ಹೋಗ್ತೀನಿ ಅಂತ ಹೇಳಿ.
ಸಿನಿಮಾ ಬಿಟ್ಟು ಹೋಗ್ತೀನಿ.
ಮನೇಲಿ ಡ್ಯಾಮೇಜ್ ಆಗಿದೆ, ಮನೇಲಿ ಪರ್ಸನಲ್ ಲೈಫಲ್ಲಿ ಡ್ಯಾಮೇಜ್ ಆಗಿದೆ ಸರ್.
ಇದು ಭಯ ಬೀಳ್ತಾ ಇದೀರಾ ಏನಂತ, ಏನ್ ವಿಚಾರಕ್ಕೆ ಅಂತ?
ದಯವಿಟ್ಟು ನಾನು ಯಾವತ್ತೂ ಹೇಳ್ತಾ ಇಲ್ಲ. ಕಾನೂನಾತ್ಮಕವಾಗಿ ನಮ್ಮ ವಯಸ್ಸಿಗೆ ಏನ್ ಗೊತ್ತಾಯ್ತು ಸರ್, ಆಕೆ ಹತ್ರ ಫೋನ್ ಇಲ್ಲ ಸರ್. ನೀವು ಕೇಳೋದು ನ್ಯಾಯ ಇದೆ, ಅವ್ರು ತುಂಬಾ ಹೆದರ್ಕೊಂಡಿದ್ದಾರೆ ಸರ್. ಸರ್ ನನ್ನ ಪರ್ಸನಲ್ ಲೈಫು ಯಾವತ್ತಾರು ಹೊರಗಡೆ ತಂದು ಸರ್ ಇಷ್ಟೆಲ್ಲ ಕೇಳ್ತೀರಾ? ವಿನಮ್ರತೆಯಿಂದ ಒಂದು ಪ್ರಶ್ನೆ ಕೇಳ್ತೀನಿ. ಎಷ್ಟು ಮಾಧ್ಯಮಗಳು ಕಲರ್ಸು ಸುವರ್ಣ ಯಾವುದೇ ಶೋ ಮಾಡಿದ್ರು pratham ನಿಮ್ಮ ವೈಫನ್ ಕರ್ಕೊಂಬನ್ನಿ ಅಂತ ಎಷ್ಟು ಸಲ ಕೇಳಿದ್ರು? ಯಾವ DKD show ಮಾಡಿದಾಗ್ಲೂ ಫ್ಯಾಮಿಲಿ ರೌಂಡ್ ಇತ್ತು, ನನ್ನ ವೈಫ್ ಬರಲ್ಲ, ನನ್ನ ಕ್ಯಾಮ್ರಾ ಮುಂದೆಲ್ಲ ತಂದು ನಿಲ್ಲಿಸ್ಬೇಡ್ರಿ, ನಿಮ್ದೇನಿದೆ ಮಾಡ್ಕೊಳ್ಳಿ. ನಾನು ಅವ್ರನ್ನ ಹೋಗಿ ಬನ್ನಿ ಅಂತಲೇ ಕರೆಯೋದು, ಅವರು ನನ್ನ ಹೋಗಿ ಬನ್ನಿ ಅಂತಲೇ ಇರ್ತಾರೆ. ಇವತ್ತಿಗೂ ನಮ್ಗೆ ಹೆಂಗಿದೆ, ಇವನ್ ಜೊತೆ ಹೆಂಗ್ ಬಾಳ್ತಾರೋ ಅಂತ ಕೂತ್ಕೊಂಡು ಪೇಜಸ್ ಕಾಮೆಂಟ್ ಆಗ್ತದೆ. ಸರ್ ನಾವು ಚೆನ್ನಾಗಿದೀವಿ ಸರ್, ನೀವು ಹೆಂಗ್ ಬಾಳ್ತಾರೋ ಅಂದ್ಬಿಟ್ಟು ಬಾಳ್ನೆ ಹಾಳು ಮಾಡಕ್ ಅವ್ರು ಬಿಟ್ಬಿಡಲ್ಲ ಸರ್. ಅರ್ಥ ಆಯ್ತಾ? ನಿಮ್ದು ಏನೋ 100 ಸರ್. ಆಮೇಲೆ ಇನ್ನೊಂದು ಯಾವ್ದೋ 20 ಅದೊಂದು ಪೇಜ್ಗಳಲ್ಲಿ ಫೇಕ್ ಪ್ರೊಪಗಂಡ ಹರಿಸ್ತಾ ಇದ್ದಾರೆ. ಇವ್ನು 20,000 ಕೊಟ್ಟಿಲ್ಲ, 5 ವರ್ಷದಿಂದ ಬಾಡಿಗೆ ಕಟ್ಟಿಲ್ಲ, ಇವ್ರ ಅಪ್ಪ ಕೊಟ್ಟಿದ್ನಾ? ನಾ ಹೇಳ್ತೀನಿ, ನಾನು 100 ಜನರ ಜೊತೆ ಹೋಯ್ತೀನಿ ಸರ್. ಯಾಕೆ ನಿಮ್ಮ ಮನೆಯವ್ರ ಹತ್ರ ಹೋದ್ನಾ, ನೀವು ಯಾರನ್ನೋ ಓಡಾಡ್ತಾ ಇದ್ರಲ್ಲ ಅವ್ರ ಜೊತೆ ಹೋದ್ನಾ, ಅಥವಾ ನಿಮ್ ಜೊತೆಗಿರೋರ್ ಜೊತೆ ಹೋದ್ನಾ, ಯಾರ ಜೊತೆ ಹೋದ್? ನನ್ನ ಇಷ್ಟ ಬಂದವ್ರ ಜೊತೆ ಹೋಗ್ತೀನಿ, ನೀವ್ ಯಾರು ಸರ್ ಕೇಳಕ್ಕೆ? ಏನೇನ್ ಮಾಡ್ತೀರ ನಮ್ಗೆ ಗೊತ್ತಿಲ್ವಾ ಅದೆಲ್ಲ? ದುಬೈಲಿ ಏನ್ ನಡೀತೆ, ಏನೇನ್ ಮಾಡ್ತಾರೆ, ಯಾರು ಕರ್ಕೊ?
ಈಗ ನೀವು pratham ಚಾಮರಾಜನಗರಕ್ಕೆ ಹೋಗ್ತೀನಿ ಅಂತಂದ್ರಿ,
pratham ಈಗ ಬಿಡಿ, ಈಗ FIR ಆಯ್ತಾ, ಇದು ಏನಾಯ್ತು?
ಹೌದು ಸರ್, ಕಳಗಾಪುರ ನಮ್ಮೂರು ಸರ್.
ಚಾಮರಾಜ ಯಾವಾಗ ಹೋಗೋದು ನೀವು? ಯಾವಾಗ ಹೋಗ್ತೀರಿ?
ಇದೊಂದು ಕೊಕೇನ್ ಇನ್ನು 6 ದಿನ ಶೂಟಿಂಗ್ ಇದೆ, ಮುಗಿದು ಹೋಗ್ತೀನಿ. ಬಟ್ ಅಲ್ಲಿಂದ ಅಪ್ ಅಂಡ್ ಡೌನ್ ಮಾಡ್ತೀನಿ ಅಂದ್ರೆ cinema.
ಉಪವಾಸ ಮಾಡ್ತೇನೆ ಸರ್.
ಈಗ ಕಂಪ್ಲೇಂಟ್ ಕೊಟ್ಟಿರೋ ವಿಚಾರಕ್ಕೆ ಏನಾಯ್ತು?
Sir last but not least sir, ಇದೊಂದು ವರ್ಡ್ ಹೇಳಿ ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಸರ್. ನೀವು ನನ್ನನ್ನ ಟ್ರಾಲ್ ಪೇಜಸ್ ಅವರು ಅಥವಾ ಫೇಕ್ ಪೇಜಸ್ ಅವರು ಟಚ್ ಮಾಡಿದ್ರೆ ನೀವು ನೋಡ್ಕೊಂಡು ಮಜಾ ಅಂತಂದ್ರೆ ನಿಮ್ ಬಾಸು ಬಿಸಿ ಮುಟ್ಬೇಕು ಅನ್ನೋ ಕಾರಣಕ್ಕೆ ಇದು ಮಾಡ್ತಾ ಇದೀವಿ ಸರ್ ಅಷ್ಟೇ. ಸೊ ಎರಡು, ಅವ್ರು ಬರಲೇಬೇಕು. ನೀವು ನಿಮ್ ಬಾಸಿಗೆ ಸಪೋರ್ಟ್ ಮಾಡ್ಕೊಂಡು ಪರ್ಸನಲ್ ಟಾರ್ಗೆಟ್ ಮಾಡಿದ್ರೆ ಅವ್ನು ಅಲ್ಲೋದ ಇಲ್ಲೋದ ಯಾರ ಜೊತೆ, ನಾನು 100 ಜನರ ಜೊತೆ ಹೋಗ್ತೀನಿ, ಅದನ್ನ ನೀವು ಕೇಳೋ ರೈಟ್ಸ್ ನಿಮಗಿಲ್ಲ ಸರ್. ಅರ್ಥ ಆಯ್ತಾ? ನೀವು ಯಾವ ಮಾಧ್ಯಮಕ್ಕೂ ಗೌರವ ಕೊಟ್ಟಿಲ್ಲ ಅಂದ್ರೆ ನೀವು ಬಂದ್ರೆ ಎಲ್ಲ ತಿರುಗಿ ನೋಡ್ತಾರ ಬಮೆ ದಿಮಾಕನ್ನ ಫಸ್ಟ್ ಬಿಡಿ ಸರ್. ನೀವು ಸುಮ್ಮನಿದ್ರೆ ನಾವು ಸುಮ್ಮನಿರ್ತೀವಿ. ನನ್ನ ವಿಚಾರಕ್ಕೆ ಬಂದ್ರೆ ನಾನು ಯಾರನ್ನೂ ಟಚ್ ಮಾಡಲ್ಲ. ನಿಮ್ ಫ್ಯಾನ್ಸ್ ನನಗೆ ಬರ್ತಾರಲ್ಲ ಸರ್, ನಾನು ನಿಮ್ಗೆ ಎಲ್ಲಿ ಬಿಸಿ ಮುಟ್ಸ್ಬೇಕು ಅಲ್ಲಿ ಮುಟ್ಟಿಸ್ತಾ ಇದೀನಿ. ಉಪವಾಸ ಮಾಡ್ತಾ ಇದೀನಿ ಸರ್. ಹೆಚ್ಚು ಕಡಿಮೆ ಆಗ್ಲಿ ಇನ್ನಷ್ಟು ಮುಟ್ಟಿಸ್ತಾರೆ ಸರ್. ಯಾರು ಮುಟ್ಟಿಸ್ಬೇಕು ನಿಮ್ಗೆ ಅಲ್ಲಿ ಮುಟ್ಟಿಸ್ತಾರೆ. ಇದು ಎರಡು. The universe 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 ಅಂದ್ರೆ ಏನ್ರೋ ಪೆಂಗ್ಮುಂಡೇವಾ, ಇಡೀ ಬ್ರಹ್ಮಾಂಡ ಯೂನಿವರ್ಸ್ಗೆ ಒಡೆಯ ವಿಷ್ಣು ಪರಮಾತ್ಮ, ಇಡೀ ವಿಶ್ವಕ್ಕೆ ಒಡೆಯ ವಿಷ್ಣು. ಇವ್ರು ಡಿ ಯೂನಿವರ್ಸ್, ಡಿ ದೇವರು.
ಈಗ pratham, ಈಗ ನೀವು ನಿಮ್ ಕಂಪ್ಲೇಂಟ್ ಅಲ್ಲಿ ಯಶಸ್ವಿನಿ ಮತ್ತು ಬೇಕರಿ ಇರೋದು ಅಂತ ಹೇಳಿ ಮೆನ್ಷನ್ ಮಾಡಿದೀರಾ.
ಹಾ, ಮೆನ್ಷನ್ ಆಗಿದೆ. ಹೌದು
ಈಗ ಏನಾಗಿದೆ? FIR ಆಗಿದೆಯಾ? ಏನು
ಸರ್, ಹಾಗೆ ಬಂದಿರೋದು ಅವ್ರು ಕಳಿಸ್ ಆಗಿದೆ FIR ಕಾಪಿನ. ಆಮೇಲೆ ಇನ್ನೊಂದೇನ್ ಗೊತ್ತಾ, ಸಂಬಂಧಪಟ್ಟ ಸ್ಟೇಷನ್ ದೊಡ್ಡಬಳ್ಳಾಪುರ ಸ್ಟೇಷನ್ ಅಲ್ಲಿ ಕಾಪಿ ಕಳಿಸಿದ್ದಾರೆ. ಸೊ ನಾನು ಅಧಿಕೃತವಾಗಿ ಅಥೆಂಟಿಕ್ ಆಗಿರೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ಸರ್. ಎರಡನೇದು, ನಾನು ನಿಮ್ಮನ್ನ ಒಂದು ಕೇಳ್ತಾ ಇದ್ದೀನಿ, ನಾನು ಇಲ್ಲಿ ಉಪವಾಸ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡಬೇಕು. ನಿಮ್ಗೆ ಯಾರಿಗೂ ತೊಂದರೆ, ನಾನು ಯಾವುದೇ ಮಾತಿನ ಬೇಜಾರಾಗಿರೋ ಒಂದು ತಿಳ್ಕೊಳ್ಳಿ ಸರ್. ಯಾವತ್ತು pratham ಇಷ್ಟು ಮಾತಾಡೋದೇ ಇದು ಇಷ್ಟ ಆಗ್ತಾ ಇದೆ ಅಂದ್ರೆ ಯಾವ ಮಟ್ಟಕ್ಕೆ ಡೇಂಜರ್ ಝೋನ್ ಇಂದ ಬದುಕು ಬಂದಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಪೊಲೀಸವ್ರು ಏನ್ ಮಾಹಿತಿ ಕೇಳಿದ್ರು ಸರ್ ಈ ಪ್ರಕರಣ ಸಂಬಂಧಪಟ್ಟಾಗೆ?
ಎಲ್ಲ ಡೀಟೇಲ್ಸ್ ತಗೊಂಡಿದ್ದಾರೆ ಸರ್, ಎಲ್ಲ ಡೀಟೇಲ್ಸ್ ತಗೊಂಡಿದ್ದಾರೆ
ಅಂದ್ರೆ ಏನು ನಿಮ್ಗೆ ಫೋನ್ ಕಾಲ್ಸು, ಇದ್ರದ್ದು ಮೆಸೇಜ್, ಯಾರ್ಯಾರು ಬೆದರಿಕೆ ಹಾಕಿದ್ರು ಎಲ್ಲ
ಎಲ್ಲ ಸ್ಕ್ರೀನ್ ಶಾಟ್ ಎಲ್ಲ
ಸರ್.
ಕೊಟ್ಟಿದ್ದೀರಾ?
ಒಂದಲ್ಲ 1,000 ಕೊಟ್ಟಿದ್ದೀನಿ ಸರ್.
ಕೊಟ್ಟಿದ್ದೀರಾ?
ಒಂದ್ ಕೆಲಸ ಮಾಡ್ತೀರಿ, ಒಂದ್ ನೋಡ್ತೀರಾ, ತೋರಿಸ್ಲ ಸರ್?
ತೋರ್ಸಿ ತೋರ್ಸಿ
ನನ್ಗೆ ಬೇಡ ಅಂದ್ರೆ ತೋರಿಸ್ತೀವಿ. ಇನ್ವೆಸ್ಟಿಗೇಷನ್ ಸರ್ ಒಂದಲ್ಲ, ಅವ್ರಿಗೆ 1,900 ಕೊಡ್ತೀವಿ, ನಿಮ್ಗೆ 10 ಕೊಡ್ತೀನಿ ಸರ್. ಇದಕ್ಕೆ 1,900 ಅವ್ರಿಗೆ ಕೊಡ್ತೀನಿ. ಎರಡನೇದು ಅದೆಲ್ಲ ಬಿಟ್ಟು
ಯಶಸ್ವಿನಿ ಅಂತ ಹೇಳಿದ್ರು ಯಶಸ್ವಿನಿ ಯಾರು ಅಂತ ಗೊತ್ತಾ? ಅವ್ರ ಪಾತ್ರ ಏನು?
ಅದೇನೋ ಡಾನ್ ಅಂತೆ ಸರ್, ಅವರು ಡಾನ್ ಅಂತೆ. ಅದು ರಕ್ಷಕ್ ಏನೋ ಒಂದ್ ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಅಮ್ಮ ಹೇಳ್ಬಿಟ್ಟೈತಂತೆ, ಅದಕ್ಕೆ ರಕ್ಷಕ್ ಸುಮ್ಮನಿದ್ದಂತೆ. ಆಮೇಲೆ ಅದೇನೋ ವೆಪನ್ ತೋರಿಸ್ಬಿಡ್ತಾರೆ, ಅದೇನೋ ಇದು ಅದದು ಅವ್ರಿಗೆ ನನಗೇನಾದ್ರು ಅಸಾಲ್ಟ್ ಮಾಡ್ರೆ ಅನ್ನೋದು ಆತನ ತಲೆಲಿತ್ತು. ರಕ್ಷಕ್ ಮೇಲೆ ನಂಗೇನ್ ಬೇಜಾರಿಲ್ಲ, ಬಟ್ ಇಂಥವ್ರ ಜೊತೆ 3 ಅವರ್ ಕೂತ್ಕೊಳ್ಳೋದು ತಪ್ಪು ಅಂತ ನನ್ನ ಆರೋಪ. ನಾನು 20 ಆಮೇಲೆ ಇನ್ನೊಂದೇನ್ ಗೊತ್ತಾ ಸರ್, ಇನ್ನೊಂದು ಮೇಜರು ಇದು ಇವತ್ತು ಯಾಕೆ ಇಷ್ಟು ರೆಬಲ್ ಆದೆ ಅಂತ ಇದೊಂದು ತಿಳ್ಕೊಂಬಿಡಿ ಸರ್. 22ನೇ ತಾರೀಕು ಇಶ್ಯೂ ಆದ್ಮೇಲೆ ನೀವೆಲ್ಲ ಒಂದು ತೋರಿಸ್ಬೇಕು, ನಿಮ್ಮೆಲ್ಲರಿಗೂ ಒಂದು ತೋರಿಸ್ತೀನಿ ಸರ್. ಇವತ್ತು ನಾನು ಯಾವ ಶರ್ಟ್ ಹಾಕಿದ್ದೀನಿ ಒಂದ್ಸಲ ನೋಡಿ ಸರ್, ದಯವಿಟ್ಟು ಒಂದ್ ಸೆಕೆಂಡ್ ನೋಡಿ. ಆಯ್ತಾ ನೋಡಿ ಸರ್, ಹಾಫ್ ಶರ್ಟ್ ಹಾಕಿರೋದು ಬಾಬಾ ಸರ್ನ ಲಾಸ್ಟ್ ವೀಕ್ ಹೋಗಿ ಭೇಟಿ ಮಾಡಿ ಬಂದೆ. ಬರ್ತಾ ಇದ್ದಂಗೆ ಇವ್ರ ಆಪ್ತ ಒಬ್ಬ ಫೋನ್ ಮಾಡಿದ್ರು, ಶಿವ ಅಂತ, ಕಾಡು ಶಿವ ಅವ್ರು ಫೋನ್ ಮಾಡಿ, pratham ಅವರೇ ಕೂತ್ ಮಾತಾಡ್ಕೊಂಡು ಈಗಲೇ ನನ್ನ ಸಮಸ್ಯೆ ಸಾವಿರ ಐತೆ. ಅದಕ್ಕೆ ನಾನೇಂದೆ ಗೊತ್ತಾ, ಇಲ್ಲ ಸರ್ ಇವ್ರಿಬ್ರು ಕ್ಷಮೆ ಕೇಳಿ, ಅವ್ರು ಯಾರೋ ಯಶಸ್ವಿನಿನ ಬೇಕ್ರಿ ಬಾಬು, ನಾನು ಸುಮ್ನಿರ್ತೀನಿ ಅಂದೆ. ಅಲ್ಲಿಗೆ ಮುಗ್ದೋಯ್ತಾ ಇತ್ತು, ಸುಮ್ನಿರ್ತೀನಿ ಅಂದೆ. ನಾನು ಒಂದ್ ವಾರದಿಂದ ಸುಮ್ನಿದ್ದೆ. ಎಲ್ಲ ಬೈದ್ರು, ಯಾಕೆ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ. ದೊಡ್ಡವರು ಅನ್ನೋ ಕಾರಣ ಗೌರವ ಕೊಟ್ಕೊಂಡು ಕೂತ್ಕೊಂಡ್ರೆ ತಲೆ ಕೆಟ್ಟಿದ್ಯಾ ನಿಮ್ ಪೇಜ್ ಅವ್ರಿಗೆ? ನೀವು ಹಾಕ್ಸಿ ಏನ್ 2000 ಪೇಜಲ್ಲಿ ಮಾಡಿಸ್ತಾ ಇರೋದು ಏನಂತ? ಅವನು ಇಟ್ಕೊಟ್ಟಿಲ್ವಂತೆ, 2000 5 ವರ್ಷದಿಂದ ಬಾಡಿಗೆ ಕೊಟ್ಟಿಲ್ಲ, ಅದ್ಯಾರ ಜೊತೆಗೆ ಹೋದ? ನಾನು ಹೋದ್ರೆ 100 ಜನರ ಜೊತೆ ಹೋಯ್ತೀನಿ ಸರ್, ನನ್ನ ಹೆಂಡತಿ ಮಾತ್ರ ಕೇಳ್ಬೇಕು, ನಿಮಗ್ ರೈಟ್ಸ್ ಇಲ್ಲ ಸರ್. ಯಾಕೆ ನಿಮ್ಮ ಅನ್ಲ ಈಗ ಸುಮ್ಮನ್ ಕೂತ್ಕೋಬೇಕು. ನಮ್ ಕೋಪ ಬರ್ಸ್ಬಾರ್ದು ಸರ್, ಬೇಜಾರ್ ಮಾಡಬಾರ್ದು ಸರ್, ನೋಯಿಸ್ಬಾರ್ದು, ನಿಮಗ್ ನೋಯಿಸ್ತೀವಿ ಸರ್. ಸುಮ್ಮನೆ ನಿಮ್ದು ಏನಿದೆ ನೋಡ್ಕೊಂಡು ಹೋದ್ರೆ ಉತ್ತಮ ಸರ್. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಸರ್. Thank you sir. ಇವತ್ತಿಂದ ನಮ್ಮ ಉಪವಾಸ ನಡೆಯುತ್ತೆ, ನೀವು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು. ಹೆಚ್ಚು ಕಡಿಮೆ ಆದ್ರೆ ನೀವು ಜವಾಬ್ದಾರಿ ಆಗ್ತೀರಿ.
ಉಪವಾಸ ಎಲ್ಲಿ ಕುತ್ಕೊಂತ ಇದ್ದೀರಿ?
ಎಲ್ಲಿ ಕೂತ್ಕೋತೀರಾ?
ಎಲ್ಲಿ ಕೂತ್ಕೊಂಡ? ಇಲ್ಲೇ ಕೂತ್ಕೋತೀನಿ, ಎಲ್ಲ
ಪರ್ಮಿಷನ್ ಕೊಟ್ಟಿದ್ದಾರೆ.
ಪರ್ಮಿಷನ್ ಕೊಟ್ಟಿದಾರಾ?
ಪರ್ಮಿಷನ್ ಕೊಟ್ಟವ್ರ?
ಪರ್ಮಿಷನ್ ಕೇಳಿದೀನಿ, ಅಲ್ಲೇ ಕೂತ್ಕೊಳ್ತೀನಿ.
ಪರ್ಮಿಷನ್ ತಗೊಂಬೇಕು ಸರ್, ಹಂಗೆಲ್ಲ ಕುತ್ಕೊಳಕ್ ಬಿಡಲ್ಲ.
ಹಂಗ್ ಕೂತ್ಕೊಳಕ್ ಬಿಡಲ್ವಲ್ಲ.
ಪರ್ಮಿಷನ್ ಕೊಟ್ಟವ್ರ ಅಂತ
ನಾವು ಕೇಳಿದೀನಿ ಅವ್ರಿಗೆ.
ಮೊನ್ನೆ ಇಲ್ಲಿ ಬಂದು ಹೋದ್ಮೇಲೆ ಕಂಪ್ಲೇಂಟ್ ಕೊಡಬೇಡಿ ಅಂತ ನಿಮಗೆ ಕನ್ವಿನ್ಸ್ ಬರ್ಲಿಲ್ಲ?
ಸರ್ ಇಲ್ಲಿ ಕೂತ್ಕೋತೀನಿ ಒಂದ್ ನಿಮಿಷ, ಇಲ್ಲ ಆಗ್ಲಿಲ್ಲ ಅಂದ್ರೆ ಫಿಲಂ ಚೇಂಬರ್ ಹತ್ರ ಕೂತ್ಕೋತೀನಿ. ಇಲ್ಲಿ ಕೂತ್ಕೋತೀನಿ ಫಸ್ಟ್. ಇವ್ರು ಬೇಡ ಅಂತ ಹೇಳಿದ್ಮೇಲೆ ನಾನು ಇದನ್ನ ಕಾನೂನು ಗೌರವಿಸ್ತೀನಿ. ಫಸ್ಟ್ ಕೂತಿದ್ದೀನಿ, ಅಲ್ಲಿಂದ ಫಿಲಂ ಚೇಂಬರ್ ಹತ್ರ. ನೋ, ಈ ಕ್ಷಣದಿಂದ ಬೆಳಗ್ಗೆಯಿಂದನೂ ಇದೀವಿ ಸರ್,
ಯಾವತ್ತಿಂದ ಉಪವಾಸ ಬಿಟ್ಟಾಗ ಇವತ್ತಿಂದನಾ?
ಸೂಪರ್ ಇಲ್ಲ
ಬೆಳಗ್ಗೆಯಿಂದ ಇದೀವಿ ಸರ್. ಈಶ್ವರ್ ನಾಳೆ ಮಧ್ಯಾಹ್ನ ಊಟ ಮಾಡಿಲ್ಲ ಸರ್ ನಾವು. ಈಗ ಇಲ್ಲಿ ಕೂತ್ಕೋತೀವಿ ಸರ್, ಬಂದು ಹೇಳಿ ತಕ್ಷಣ ಕಾರ್ ತಗೊಂಡೋಗಿ ಫಿಲಂ ಚೇಂಬರ್ ಹತ್ರ ಹೋಗ್ತೀವಿ, ಅಲ್ಲಿ ಕೂತ್ಕೋತೀವಿ.
ಸರ್, ಇಲ್ಲಿ ಮೊನ್ನೆ ಲಾಸ್ಟ್ ವೀಕ್ ಅಲ್ಲಿ ಬಂದು ಹೋದಾಗ ನೀವು ಕಂಪ್ಲೇಂಟ್ ಕೊಡಬೇಡಿ ಅಂತ ಹೇಳಿ ನಿಮ್ಮನ್ನ ತಡೆದವರು ಅಥವಾ ನಿಮ್ಮ ಸಮಾಧಾನ ಮಾಡಿದವರು ಯಾರು?
ತಡೆದವರೆಲ್ಲ ಸಾಲ್ವ್ ಮಾಡ್ಕೊಂಡಂತೂ ನನಗೂ ತೊಂದರೆ ಮಾಡೋ ಉದ್ದೇಶ ಇರಲ್ಲ. ಮೋಸ್ಟ್ ಇಂಪಾರ್ಟೆಂಟ್, ಮುಂದೆ supreme court problem case problem ಆಗುತ್ತೆ ಅಂತ ಹಲ್ ಕಚ್ಕೊಂಡಿದ್ದೆ ಸರ್. ನಿಮ್ಗೆ ಹೇಳ್ತಾ ಇರೋದು ಇದು ಹೇಳ್ತಾ ಇದೀನಿ. ಆಮೇಲೆ ಇದರಿಂದ ಯಾರಾದ್ರೂ ಇನ್ವಾಲ್ವ್ ಆಗೋದು, ಇದು ನಾನು ಪರ್ಸನಲ್ ಆಗಿ ತಗೊಂಡಿದ್ದೀನಿ, ಬೇರೆ ತರ ಆಗುತ್ತೆ ಹೇಳ್ತಾ ಇದೀನಿ. ಇದರಿಂದ ಕುಮ್ಮಕ್ ಕೊಡೋದು, ಯಾರೋ ಒಬ್ಬ ಡೈರೆಕ್ಟರ್ ಕೂಡ ಇದರಿಂದ PR ಕೆಲಸ ಎಲ್ಲ ಮಾಡ್ಕೊಂಡಿದ್ದು ಇನ್ನೇನೋ ಸಮಸ್ಯೆಗಳು ಮಾಡೋದು ಹೋದ್ರೆ ನಿಮ್ಗೆ ನೀವು ತಿರುಗಿ ಬೀಳುತ್ತೆ ಸರ್. ಇದು ಬೇರೆ ತರ ಐತೆ, ಮುಚ್ಕೊಂಡು ಇದ್ಬಿಡ್ಬೇಕು. ಇನ್ಯಾವನೋ ನಟ ಜೊತೆ ಓಡಾಡೋದು ನಮ್ ತೊಂದರೆ ಮಾಡ್ಬಾರ್ದು ಸರ್. ಇದು ನನ್ನ ಪರ್ಸನಲ್ ಫ್ಯಾಮಿಲಿ, ನನ್ನ ಫ್ಯಾಮಿಲಿ ಡ್ಯಾಮೇಜ್ ಆಗಿ ಬಂದೈತೆ. ಬದನೆಕಾಯಿ ತೊಟ್ಟು ನಿಮ್ ನಟನ್ ಕಟ್ಕೊಂಡು ನನಗೇನಾಗಬೇಕು? ಅವ್ನಿಗೆ ಹೇಳ್ತಾ ಇರೋದು ಮುಚ್ಕೊಂಡು ಕೂತ್ಕೋಬೇಕು. ಇನ್ಯಾವುದೋ ಸಿನಿಮಾ ಇಟ್ಕೊಬಿಟ್ಟಿದೀನಿ, ಅವ್ರ ಜೊತೆ ಚೆನ್ನಾಗಿದ್ದೀನಿ ಅನ್ಕೊಂಡು ಇನ್ಯಾವ ತರ ಹೋದ್ರೆ ಮಕ್ಕಳ 3 ಜನ ಕೇಳ್ತಾ ಇದೀನಿ, ನಿಮ್ದು ಎಷ್ಟಿದೆಯೋ ಮುಚ್ಕೊಂಡು ಸುಮ್ಮನಿರ್ಬೇಕು. ನನ್ನ ಪರ್ಸನಲ್ ಹೋದ್ರೆ ನಮ್ಮ ಫ್ಯಾಮಿಲಿ ಡ್ಯಾಮೇಜ್ ಆಗ್ತಾ ಇದೆ ಮಕ್ಕಳ.
ಸರ್. ಈಗ ದಿನಕರ್ ಅವರೇನೋ ನಿಮಗೆ ಫೋನ್ ಮಾಡಿ ಬೆದರಿಕೆ ಹಾಕಿದ್ದಾರೆ ಅಂತ ಒಂದು
ಆ ವ್ಯಕ್ತಿ ಯಾರಂತ ಹೇಳಿ ಸರ್. ಆ ವ್ಯಕ್ತಿ ಯಾರು ನಿಮ್ಗೆ ಕಾಂಪ್ರಮೈಸ್ ಮಾಡಿದ್ದು?
ಛೇ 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 ಛೇ, ಒಂದ್ ನಿಮಿಷ, ಯಾರು?
ಮಾಹಿತಿ ಓಡಾಡ್ತಾ ಇದೆ, ನಿಜಾನ? ದಿನಕರ್ ತಗುದು ದರ್ಶನ್ ಅವರ ಅಣ್ಣನ ತಮ್ಮನ, ಅವ್ರು ನಿಮ್ಗೆ ಫೋನ್ ಮಾಡಿ ಬೆದರಿಕೆ ಹಾಕಿದಾರ
ಹಾ, ಒಂದು ಮಾತು ಹೇಳ್ತೀನಿ, ದಿನಕರ್ ಅವರು ಏನಂತ ನನ್ ಬಗ್ಗೆ ಹಾಕೋರ?
ಅನ್ನೋ ಒಂದು
ಇಲ್ಲ ಛೇ, ದೇವರಾಣೆ ದಿನಕರ್ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ಒಂದ್ ಹೇಳ್ತೀನಿ ಕೇಳಿ, ನೀವು ರಾಮಾಯಣ ನೋಡಿದೀರಾ? ರಾವಣನು ಒಂದೇ ಮಲ್ಲಿದ್ದ, ವಿಭೀಷಣನು ಒಂದೇ ಮಲ್ಲಿದ್ದ. ವಿಭೀಷಣ ಸತ್ಯದ ಪರಿಪಾಲಕ.
ರಾವಣ ಯಾರು, ವಿಭೀಷಣ ಯಾರು?
ನಾನ್ ರಾಮಾಯಣ ಕತೆ ಹೇಳಿದೆ, ನಂಗೆ ಗೊತ್ತಿಲ್ಲ ಸರ್. ನಾನ್ ಚಿಕ್ಕ ರಾಮಾಯಣ ಪ್ರೂಫ್ ಕೊಡು ಅಂತ ಕೇಳೋ ದೇಶ ಸರ್ ಇದು. ಈ ದೇಶ ಅಂತ ದೇಶ ಇದು.
ನೀವೇ ಹೇಳ್ತಿದ್ದೀರಿ ವಿಭೀಷಣ ರಾವಣನ್ ಕತೆ, ಅದಕ್ಕೆ ರಾವಣ ಯಾರು ಅಂತ ಕೇಳಿದ್ ನಾವು.
ನಾನು ರಾಮಾಯಣ ಕೇಳಿ ತಿಳ್ಕೊಳ್ಳಿ ಸರ್. ನಾನು ಇವ್ರ ಬಗ್ಗೆ ಹೇಳ್ತೀನಿ, ದಿನಕರ್ ಅವ್ರ ಬಗ್ಗೆ. Is a wonderful man. Vijayalakshmi ಅವ್ರನ್ನ ನಾನು ತುಂಬಾ ಗೌರವಿಸ್ತೀನಿ, ಪ್ರೀತಿಸ್ತೀನಿ. Because ಒಬ್ಬ ಅದ್ಭುತ ಹೆಂಗಸು ಹೋರಾಡ್ತಾ ಇದ್ದಾರೆ. ಇವರು ಕೂತ್ಕೊಂಡು ಮಾಡ್ತಾ ಇರೋದು ತಪ್ಪು ಸರ್. I respect Vijayalakshmi ma'am, I love Dinakar sir. Meenamma ಅವ್ರ ಬಗ್ಗೆ ಹೆಮ್ಮೆ ಇದೆ. ಬಟ್ ಇನ್ ಯಾರು ಮಾಡ್ತಾರೋ ಮುಚ್ಕೊಂಡು ನಿಮ್ ನಿಮ್ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಸರ್. ಇನ್ನೊಂದ್ಸಲ ಅವ್ದಕ್ಕೆ ನಮ್ಮ ಬಾಸ್ತು ಏನು ಕಿತ್ಕೊಳಕ್ಕಾಗಲ್ಲ ಅಂದ್ರೆ ನಿಮ್ ವಿಗ್ ನಾವು ಕೈ ಹಾಕಕ್ಕಾಗಲ್ಲ ಸರ್. Thank you sir.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.